ಎಲ್ಲರಿಗೂ ನಮಸ್ಕಾರ. M. K. ಇಂದಿರಾ ಅವರ ಗೆಜ್ಜೆ ಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಗೆಜ್ಜೆ ಪೂಜೆ ದಿವಸ ಎಲ್ಲ ಸಂಭ್ರಮನೂ ನಡೆಯುತ್ತೆ, ಸಂಜೆನೂ ಆಗುತ್ತೆ. ಗಂಗಯ್ಯ ಸಮಾಗಮಕ್ಕೆ ಅಂತ ಹೇಳಿಬಿಟ್ಟು ಆತುರದಿಂದ ಬರ್ತಾನೆ. ಚಂದ್ರ ತಲೆನೋವ್ತಾ ಇದೆ ಅಂತ ಹೇಳಿಬಿಟ್ಟು ಆಸ್ಪಿರಿನ್ ತೊಗೊಂಡು ಬರ್ತೀನಿ ಅಂತ ಹೇಳಿ ಕೆಳಗಡೆ ಹೋಗ್ತಾಳೆ. ಆಸ್ಪಿರಿನ್ ಪುಡಿಯನ್ನು ತಗೊಂಡು ಮೇಲೆ ಬರಲಿಕ್ಕಾಗದೆ ಒದ್ದಾಡ್ತಾ ಇರ್ತಾಳೆ. ಎದೆ ಉರಿತಾ ಇದೆ, ಹೊಟ್ಟೆ ಉರಿತಾ ಇದೆ ಅಂತ ಹೇಳಿಬಿಟ್ಟು ಹಾಗೆ ಕುಸಿದು ಬೀಳ್ತಾಳೆ. ಮುಖವೆಲ್ಲ ಅವಳದು ನೀಲಿ ಆಗ್ತಾ ಇರುತ್ತೆ. ಎದುರುಗಡೆ ಮನೆಯಲ್ಲಿ ಏನೋ ಗಲಾಟೆ ಕೇಳ್ತಾ ಇದೆ ಅಂದ್ಬಿಟ್ಟು ಸೋಮು ಮತ್ತು ಅವನ ಹೆಂಡತಿ ತಮ್ಮ ರೂಮ್ನ ಕಿಟಕಿಯ ತೆರೆ ಸರಿದು ನೋಡ್ತಾರೆ. ಜಯಲಕ್ಷ್ಮಿಗೆ ಚಂದ್ರಳ ಮನೆಯ ಪರಿಸ್ಥಿತಿ ಒಂದು ಗೊತ್ತಿರೋದಿಲ್ಲ. ಸೋಮುಗೂ ಕೂಡ ಏನೋ ಒಂದು ರೀತಿ ತಡೀಲಾರ್ದಂತಹ ಸಂಕಟ ಆಗ್ತಾ ಇರುತ್ತೆ. ಚಂದ್ರಳ ಮನೆಯ ಕಿಟಕಿಗೆ ನೀಲಿ ತೆರೆ ಹಾಕಿರುತ್ತೆ. ಕೆಳಗೆ ನೋಡ್ತಾನೆ, ಈಗ ಒಂದು ಗಂಟೆ ಮುನ್ನ ಇದ್ದಂತಹ ಕಾರು ಅಲ್ಲಿರೋದಿಲ್ಲ. ಜೊತೆಗೆ ಹೆಂಗಸರೆಲ್ಲ ಎದೆ ಬಡ್ಕೊಂಡು ಬಾಯಿ ಬಡ್ಕೊಂಡು ಅಳೋದು ಕೇಳಿಸುತ್ತೆ. ಅಷ್ಟರಲ್ಲಿ ಸಂಗವ್ವ ಕೂಡ ಮನೆಯಿಂದ ಹೊರಗೆ ಬರ್ತಾಳೆ. ಅವಳು ಹುಚ್ಚಿ ಹಾಗೆ ಆ ಕತ್ಲೆಯಲ್ಲಿ ಓಡ್ತಾ ಇರೋದನ್ನು ನೋಡಿ ಚಂದ್ರಗೆ ಏನೋ ಅಪಾಯ ಆಗಿರಬಹುದಾ ಅಂತ ಸೋಮು ಊಹಿಸ್ತಾನೆ. ಕಾರಲ್ಲಿ ಬಂದ ಸಾಹುಕಾರ ಏನೋ ಮಾಡಿ ಓಡಿ ಹೋಗಿರಬಹುದು ಅಂತ ಅವನಿಗನ್ಸುತ್ತೆ. ಸೋಮು ಕೆಳಗಿಳಿದು ಬರ್ತಾನೆ. ಕೆಳಗೆ ಮನೆಯವರೆಲ್ಲ ಬೀದಿ ಜಗಲಿಗೆ ಬಂದು ಎದುರು ಮನೆಯ ಈ ಹಗರಣವನ್ನು ನೋಡ್ತಾ ಇರ್ತಾರೆ. ಆಗಲೇ ಸುತ್ತಲಿನ ಆರೆಂಟು ಮನೆಯವರು ಬಾಗಿಲು ತೆಗೆದು ಬೀದಿಗೆ ಬಂದು ಕಂಗಾಲಾಗಿ ನಿಂತ್ಕೊಂಡಿರ್ತಾರೆ. ಇಂದು ಆ ಮನೆಯಲ್ಲಿ ಚಂದ್ರಳ ಗೆಜ್ಜೆ ಪೂಜೆ, ಈಗೇನು ಅನಾಹುತ ಆಯಿತು ಅಂದ್ಕೊಂಡು ಒಬ್ಬೊಬ್ಬರು ಬೀದಿಗಿಳಿತಿರ್ತಾರೆ. ಆದರೆ ಆ ಮನೆ ಹತ್ತಿರ ಹೋಗೋಕ್ಕೆ ಎಲ್ರಿಗೂ ಕೂಡ ಒಂದು ರೀತಿಯ ಭಯ ಮತ್ತು ಸಂಕೋಚ ಆಗ್ತಿರುತ್ತೆ. ಸೋಮು ಸಂಕಟ ಪಡ್ತಾನೆ, ತಂದೆನ ಕೇಳ್ತಾನೆ, ಏನಪ್ಪ ಅದು ಗಲಾಟೆ ಅಂತ. ಅದೇ ನಾನು ನೋಡ್ತಾ ಇದ್ದೀನಪ್ಪ, ಯಾಕೋ ಹೆಂಗಸರೆಲ್ಲ ಅಳ್ತಾ ಇದ್ದಾರೆ, ಯಾರಿಗೇನಾಗಿದೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಕತ್ತಲೆಯಲ್ಲಿ ಜಗಲಿಲಿ ನಿಂತಿದ್ದಂತಹ ಚಂದ್ರಶೇಖರಯ್ಯ ಗಂಟಲು ಮತ್ತು ಎದೆಯನ್ನು ಒತ್ತಿ ಹಿಡ್ಕೊಂಡು ಕಣ್ಣೀರು ಒರೆಸ್ಕೊಳ್ತಾ ಇರ್ತಾನೆ. ತನ್ನ ಮಗಳಿಗೆ ಏನೋ ಅಪಾಯ ಆಗಿದೆ ಅಂದ್ಬಿಟ್ಟು ಅವನ ತಂದೆ ಹೃದಯ ಕಂಡುಕೊಂಡಿರುತ್ತೆ. ಎರಡನೇ ಮಗಳು ಸಂಸಾರಿಯಾಗಿ ಬಾಳೋ ಸ್ಥಳದಲ್ಲೇ ಹಿರಿಯ ಮಗಳು ಸೂಳೆಯಾಗಿ ಬಾಳೋದನ್ನು ನೋಡಲಾರ್ದೆ ಬೆಳಗ್ಗೆಯಿಂದ ಆ ತಂದೆ ಮನಸ್ಸು ಒಳಗೊಳಗೆ ಅಳ್ತಾ ಇರುತ್ತೆ. ತಮ್ಮ ಯೌವನದ ಒಂದೆರಡು ದಿನಗಳ ತಪ್ಪು ಪಾಪದ ರಾಶಿಯಾಗಿ ತಮ್ಮೆದುರುಗಡೆ ನಿಂತಿದೆಯಾ ಅಂತ ಅಂದ್ಬಿಟ್ಟು ಆಡಲಾಗದ ಅನುಭವಿಸಲಾಗದ ಒಂದು ಯಾತನೆಯಿಂದ ಚಂದ್ರಶೇಖರಯ್ಯ ವಿಲಿವಿಲೆ ಒದ್ದಾಡ್ತಿರ್ತಾರೆ. ಅಷ್ಟರಲ್ಲಾಗಲೇ ಹತ್ತೆಂಟು ಮಂದಿ ಹೆಂಗಸರು ಧೈರ್ಯ ಮಾಡ್ತಾರೆ, ಚಂದ್ರಳ ಮನೆಗೆ ನುಗ್ಗುತ್ತಾರೆ. ಗುಂಡಮ್ಮ ತಂಗಮ್ಮ ಕೂಡ ಮೊದಲನೇ ಸಲ ಅವ್ರ ಮನೆ ಒಳಗಡೆ ಹೋಗ್ತಾರೆ. ಮನೆ ತುಂಬ ದೀಪಗಳು ಉರಿತಿರುತ್ತೆ. ತಂಬಿಟ್ಟಿನ ತುಪ್ಪದ ದೀಪಗಳು ಬಂಗಾರದ ಗುಂಡುಗಳ ಸಾಲುಗಳಂಗೆ ಉರಿತಿರುತ್ತವೆ. ಕೆಳಗೆ ಒಬ್ಬರೂ ಇಲ್ಲ, ಎಲ್ಲ ಮಹಡಿ ಮೇಲೆ ಸೇರಿಕೊಂಡು ಬಾಯಿ ಬಾಯಿ ಬಡ್ಕೊಳ್ಳೋದು ಕೇಳಿಸ್ತಾ ಇರುತ್ತೆ.
ಸಂಗವ್ವ ಡಾಕ್ಟರ್ನ ಕರ್ಕೊಂಡು ಓಡೋಡಿ ಬರ್ತಾಳೆ. ಡಾಕ್ಟರ್ ಪ್ರಸಾದ್ ಉಟ್ಟ ಲುಂಗಿ ಬನಿಯನಲ್ಲೇ ಕೈಯಲ್ಲಿ ಟಾರ್ಚ್ ಇಟ್ಕೊಂಡು ಓಡಿ ಬಂದಿರ್ತಾರೆ. ಮನೆಯಲ್ಲಿ ತುಂಬಿದ ಜನ ಡಾಕ್ಟ್ರಿಗೆ ದಾರಿ ಬಿಡ್ತಾರೆ. ಡಾಕ್ಟರು ಸರಸರ ಮಹಡಿ ಹತ್ತಾರೆ. ತಾನು ಹೋಗಿ ನೋಡ್ಕೊಂಬರ್ತೀನಿ ಅಂತ ಹೊರಟ ಸೋಮುವನ್ನು ಅವಧಾನಿಗಳು ಕೈ ಹಿಡಿದು ಒಳಗೆ ಕರ್ಕೊತಾರೆ. ಅವನು ಮಗುವಿನ ಹಾಗೆ ಅಳ್ತಾ, ಅಪ್ಪ ಒಂದು ಸಲ ಚಂದ್ರ ನೋಡ್ಕೊಂಬರ್ತೀನಪ್ಪ ಅಂತೇಳಿ ಹೇಳ್ತಾನೆ. ಡಾಕ್ಟ್ರು ಚಂದ್ರಳ ಪಕ್ಕ ಕೂತ್ಕೊಂಡು ಅವಳು ನಾಡಿ ಹಿಡಿತಾರೆ. ನಾಡಿ ಕ್ಷೀಣಿಸ್ತಾ ಬಂದಿರುತ್ತೆ. ಕಣ್ಣು ಹಿಗ್ಗಿಸ್ತಾರೆ. ಕಣ್ಣು ಕೂಡ ಕಾಂತಿಹೀನವಾಗಿರುತ್ತೆ. ನಾಲ್ಗೆ ತೆಗಿಯಮ್ಮ ಅಂತ ಕೇಳ್ತಾರೆ. ಚಂದ್ರ ಬಲವಾಗಿ ಹಲ್ಲು ಮುಡಿ ಕಚ್ತಾಳೆ. ಅವರು ಎರಡು ಬಾರಿ ಹೇಳಿದ್ರು ಕೂಡ ಅವಳು ಬಾಯಿ ತೆಗೆಯೋದಿಲ್ಲ. ಹೆಂಗಸರೆಲ್ಲ ಹೇಳ್ತಾರೆ, ಏನಂದರೂ ಅವಳು ತನ್ನ ಬಾಯನ್ನು ತೆಗೆಯೋದಿಲ್ಲ. ಅವಳು ಮಾತಾಡೋದನ್ನು ನಿಲ್ಲಿಸಿ ಅಷ್ಟೊತ್ತಿಗೆ ಎಷ್ಟೋ ಸಮಯ ಆಗೋಗಿರುತ್ತೆ. ಡಾಕ್ಟರು ಒಂದು ಚಮಚವನ್ನು ತಗೊಂಡು ಬಲವಂತವಾಗಿ ಬಾಯಿ ಬಿಡಿಸಿ ಟಾರ್ಚ್ ಬಿಟ್ಟು ನೋಡಿದ್ರೆ ನಾಲ್ಗೆಯಲ್ಲಿ ನೀಲಿ ಪಟ್ಟೆ ಬಿದ್ದಿರುತ್ತೆ. ಏನೋ ಮಿಣಮಿಣ ಹೊಳಿತಾ ಇರುತ್ತೆ. ಮತ್ತೆ ಅವಳು ಹಲ್ಲು ಕಚ್ಚಿ ಮುಖವನ್ನು ಪಕ್ಕಕ್ಕೆ ತಿರುಗಿಸ್ತಾಳೆ. ಡಾಕ್ಟರು ಎದ್ದು ನಿಂತು ಆ ಹುಡುಗಿಯನ್ನು ನೋಡ್ತಾರೆ. ಇದರ ಗೂಢ ಏನು ಅಂತ ಅವ್ರಿಗೆ ಅರ್ಥ ಆಗೋದಿಲ್ಲ. ನಿಟ್ಟುಸಿರು ಬಿಟ್ಟು ನಿಧಾನವಾಗಿ ಕೆಳಗಿಳಿದು ಬರ್ತಾರೆ. ಅಪರ್ಣ ಗರಬಡಿದವಳ ಹಾಗೆ ಮಗಳ ಮುಖ ನೋಡ್ತಾ ಕೂತಿರ್ತಾಳೆ. ಸಂಗವ್ವ ಮಂಗಳ ಬಿಕ್ಕಿ ಬಿಕ್ಕಿ ಅಳ್ತಾ ಡಾಕ್ಟರ್ ಹಿಂದೆ ಓಡಿ ಬರ್ತಾರೆ. ನಮ್ಮ ಹುಡುಗಿಗೆ ಏನಾಗಿದೆ ಡಾಕ್ಟ್ರೇ, ಔಷಧಿ ಕೊಡ್ತೀರಾ, ನಿಮ್ಮ ಜೊತೆ ಬರೋಣವಾ ಅಂತ ಕೇಳಿದಾಗ ಡಾಕ್ಟ್ರು ಸುತ್ತ ನೋಡ್ತಾರೆ. ಬರೀ ಹೆಂಗಸರು ತುಂಬಿಕೊಂಡಿದ್ದ ಮನೆ, ಯಾರಿಗೆ ಏನು ಹೇಳೋದು ಅಂತ ಯೋಚನೆ ಮಾಡ್ತಾ ಅವರು ಹೊಸ್ತಲು ದಾಟ್ತಾರೆ. ರಸ್ತೆಯಲ್ಲಿ ನಾಲ್ಕಾರು ಜನ ಗಂಡಸರು ನಿಂತಿರ್ತಾರೆ. ಅದರಲ್ಲಿ ಅವಧಾನಿಗಳು ಕೂಡ ಇರ್ತಾರೆ. ಏನು ಸಮಾಚಾರ ಡಾಕ್ಟ್ರೇ ಅಂದ್ಬಿಟ್ಟು ಅವಧಾನಿಗಳು ಕೇಳಿದಾಗ ಅವರು ಹೇಳ್ತಾರೆ, ಹುಡುಗಿ ವಿಷ ಕುಡಿದ್ಬಿಟ್ಟಿದ್ದಾಳೆ ಅವಧಾನಿಗಳೇ, ಹೆಚ್ಚು ಅಂದರೆ ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಷ್ಟೇ. ಕಾರಣ ಏನೋ ಭಯಂಕರ ಇದ್ದ ಹಾಗಿದೆ, ಏನೋ ನೀವೇ ವಿಚಾರಿಸಿಪ್ಪ ಅಂತ ಹೇಳ್ತಾರೆ. ಈ ವಾತಾವರಣದಲ್ಲಿ ನಿಲ್ಲಕ್ಕಾಗದೆ ಡಾಕ್ಟ್ರು ಸರಸರ ಹೆಜ್ಜೆ ಹಾಕಿ ಹೊರಟೋಗ್ತಾರೆ. ರಸ್ತೆಯಲ್ಲಿ ನಿಂತವರೆಲ್ಲ ಒಂದೇ ಸಲ ಒಳಗೆ ನುಗ್ತಾರೆ. ಸಂಗವ್ವ ಬಾಯಿ ಬಾಯಿ ಬಡ್ಕೊತಾ ಇರ್ತಾಳೆ. ಅಯ್ಯೋ, ಈ ಡಾಕ್ಟ್ರು ಮಾತೇ ಆಡಲಿಲ್ಲ, ಹೊರಟೋದ್ರು ಅಂತ ಕೂಗ್ತಾಳೆ. ಅವಧಾನಿಗಳು ಒಳಗೆ ಬರ್ತಾ ಹೇಳ್ತಾರೆ, ಸಂಗವ್ವ ಹುಡುಗಿ ವಿಷ ಕುಡಿದು ಬಿಟ್ಟಿದ್ದಾಳೆ, ಇನ್ನು ಬದುಕೋ ಆಸೆನೂ ಇಲ್ಲಮ್ಮ, ಯಾಕೆ ಹೀಗಾಯಿತು ಅಂತ ಕೇಳಿದಾಗ ಅಯ್ಯಯ್ಯೋ ಕೆಟ್ಟನಲ್ಲಪ್ಪೋ ಅಂದ್ಬಿಟ್ಟು ಅವಧಾನಿಗಳ ಮಾತಿಗೆ ಉತ್ತರ ಕೊಡದೆ ಬಾಯಿ ಬಡ್ಕೊಂಡು ಮಹಡಿ ಕಡೆಗೆ ಸಂಗವ್ವ ಓಡ್ತಾಳೆ. ಎಲ್ಲರೂ ಅವಳ ಹಿಂದೆನೇ ಓಡ್ತಾರೆ. ಮಹಡಿಯಲ್ಲೆಲ್ಲ ಜನ ತುಂಬ ಹೋಗಿರ್ತಾರೆ. ಅಪರ್ಣ ಅಳುವನ್ನು ನಿಲ್ಲಿಸಿ ಎಲ್ಲರ ಮುಖವನ್ನು ನೋಡ್ತಾ ಕೂತಿರ್ತಾಳೆ. ಚಂದ್ರ ಕಾಲು ನೀಡಿ ತಾಯಿಯ ತೊಡೆ ಮೇಲೆ ತಲೆ ಇಟ್ಟು ಮಲಗಿರ್ತಾಳೆ. ಒಂದು ಗಂಟೆಗೆ ಮೊದಲು ಹಚ್ಚಿಟ್ಟ ಗಂಧದ ಕಡ್ಡಿಯ ಪರಿಮಳ ಮಹಡಿ ತುಂಬ ತುಂಬಿರುತ್ತೆ. ಒಬ್ಬರ ಮಾತು ಒಬ್ಬರಿಗಿಲ್ಲ, ಬರೀ ಪ್ರಶ್ನೆ ಬರೀ ಉತ್ತರ. ಯಾಕೆ ಹೀಗಾಯಿತು, ಯಾಕೆ ಹೀಗಾಯಿತು, ವಿಷ ಎಲ್ಲಿತ್ತು ಇವಳಿಗೆ, ಯಾಕೆ ಕುಡಿದ್ಲು, ಈ ಥರದ ಪ್ರಶ್ನೆ ಎಲ್ಲ ಕಡೆ ಭೂತಾಕಾರವಾಗಿ ಎದ್ದು ನಿಂತ್ಕೊಳ್ಳುತ್ತೆ. ಗಳಿಗೆ ಗಳಿಗೆಗೂ ಕೂಡ ಗದ್ದಲ ಹೆಚ್ಚಾಗುತ್ತೆ. ಇಡೀ ಅಂಬಾವಿಳಾಸ ಅಗ್ರಹಾರಕ್ಕೆ ಎಲ್ಲ ವಿಷಯ ಹರಿದು ಹೋಗಿರುತ್ತೆ. ಪೊಲೀಸ್ನವ್ರಿಗೂ ಕೂಡ ಯಾರೋ ಸುದ್ದಿ ಮುಟ್ಟಿಸ್ಬಿಟ್ಟಿರ್ತಾರೆ. ಪೊಲೀಸ್ ಇನ್ಸ್ಪೆಕ್ಟ್ರು ಒಬ್ಬೊಬ್ಬರು ಕಾನ್ಸ್ಟೇಬಲ್ ಕೂಡ ಅಲ್ಲಿಗೆ ಹಾಜರಾಗ್ತಾರೆ. ಚಂದ್ರ ವಿಷ ಕುಡಿದ್ಲಂತೆ ಅಂದ್ಬಿಟ್ಟು ಅವಳ ಗುರುತು ಪರಿಚಯದವರು ಎಲ್ಲರ ಬಾಯಲ್ಲೂ ಇದೇ ಮಾತು. ಅಷ್ಟೊತ್ತಿಗೆ ಬಂದ ಪೊಲೀಸರನ್ನು ನೋಡಿ ಹೆಂಗಸರಿಗೆಲ್ಲರಿಗೂ ಭಯ ಆಗತ್ತೆ. ಸಂಗವ್ವ ಚೀರ್ಲಿಕ್ಕೆ ಶುರು ಮಾಡ್ತಾಳೆ, ಅಯ್ಯೋ ನಮ್ಮದೇನೂ ತಪ್ಪಿಲ್ರಪ್ಪ, ನೀವ್ಯಾಕೆ ಬಂದ್ರಿ, ಯಾವ ಪಾಪಿ ಮುಂಡೆ ಮಕ್ಕಳು ಹೋಗಿ ಪೊಲೀಸ್ಗೆ ತಿಳಿಸಿದ್ದಾರೆ, ಅಯ್ಯಯ್ಯಪ್ಪೋ ಅಂತ ಎದೆ ಎದೆ ಗುದ್ದುಕೊಂಡು ಸಂಗವ್ವ ಅಳ್ತಾಳೆ. ಮತ್ತು ಡಾಕ್ಟ್ರ್ ಬರಬೇಕಾಗತ್ತೆ. ಡಾಕ್ಟ್ರ್ ಸಮಕ್ಷಮದಲ್ಲಿ ಪೊಲೀಸರು ಮನೆಯನ್ನೆಲ್ಲ ಶೋಧನೆ ಮಾಡ್ತಾರೆ, ಆಹಾರ ಪದಾರ್ಥವನ್ನೆಲ್ಲ ನೋಡ್ತಾರೆ, ಪಾತ್ರೆಗಳನ್ನೆಲ್ಲ ನೋಡ್ತಾರೆ. ಎಲ್ಲೂ ಒಂದು ಸ್ವಲ್ಪನೂ ವಿಷದ ತುಣುಕು ಇರೋದಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಅವಳು ತಿಂದ ಪದಾರ್ಥವನ್ನೆಲ್ಲ ಲೆಕ್ಕಾಚಾರ ಹಾಕ್ತಾರೆ. ಕೊನೆಗೆ ಅವಳು ತಗೊಂಡಿದ್ದು ಆಸ್ಪಿರಿನ್ ಪೌಡರ್. ಗಂಟೆಗಳ ಶೋಧನೆಗಳ ನಂತರ ಆಸ್ಪಿರಿನ್ ಪುಡಿ ನುಂಗಿ ಅಲ್ಲೇ ಬೀರುವಿನ ಕೆಳಗಡೆ ಹಾಕಿದ್ದ ಕಾಗದದ ಚೂರು ಸಿಕ್ಕತ್ತೆ. ಆ ಒಂದು ಕಾಗದದ ಚೂರನ್ನು ಭೂತಗಾಜಿಟ್ಟು ಡಾಕ್ಟ್ರ್ ಪರೀಕ್ಷೆ ಮಾಡ್ತಾರೆ. ಬಹಳ ಸೂಕ್ಷ್ಮವಾದ ವಜ್ರದ ತುಣುಕುಗಳು ಮಿಣಮಿಣ ಅನ್ನೋದು ಅವ್ರಿಗೆ ಕಾಣುತ್ತೆ. ಅಂದರೆ ವಜ್ರದ ಪುಡಿ ಹೊಟ್ಟೆ ಸೇರಿಕೊಂಡಿದೆ. ಚಂದ್ರ ಶಾಂತವಾಗಿ ಇಷ್ಟೊತ್ತಿಗಾಗಲೇ ಸತ್ತು ಹೋಗಿರ್ತಾಳೆ. ಅಜ್ಜಿ ಮತ್ತು ತಾಯಿಯರ ಇಷ್ಟದ ಹಾಗೆ ಅವಳು ವೇಶ್ಯೆಯಾಗಕ್ಕೆ ಪ್ರಯತ್ನ ಮಾಡ್ತಾಳೆ. ಆದರೆ ತಂದೆ ಥರ ಪವಿತ್ರವಾಗಿ ಬಾಳಕ್ಕೂ ಕೂಡ ಆಶಿಸ್ತಾಳೆ. ಎರಡಕ್ಕೂ ಮುಳುವಾಗಿ ಅವಳ ಜೀವನ ಮಾರ್ಗ ಬರುತ್ತೆ. ಹಾಗಾಗಿ ಅವಳು ತನ್ನ ಮನಸ್ಸಿನ ಹಾಗೆ ತಾನು ನಡ್ಕೊಂಡಿರ್ತಾಳೆ. ಅವಳ ಮನದ ಒಂದು ಆಂದೋಲನ ಕೊನೆಯಾಗಿ ಸಾವಿರ ಜನರ ಸಮಸ್ಯೆಯಾಗಿ ಅವಳು ತಣ್ಣಗೆ ಮಲಗಿಬಿಟ್ಟಿರ್ತಾಳೆ. ಗಂಗಯ್ಯನನ್ನು ಹಿಡಿಬೇಕು ಅಂತ ಪೊಲೀಸರು ತರ್ಕ ಮಾಡ್ಕೊಳ್ತಾರೆ. ನಿಜವಾಗಿ ಅವರು ಅದರಲ್ಲಿ ಕಿಂಚಿತ್ತೂ ಅಪರಾಧಿ ಅಲ್ಲದೆ ಇದ್ದರೂ ಕೂಡ ಪೊಲೀಸರ ಕಣ್ಣು ಅವನ ಕಡೆಗೆ ಹೋಗಿರುತ್ತೆ. ಆತ ಸಾಹುಕಾರ, ಹಾಗಾಗಿ ಏನಾದರೂ ಒಂದಿಷ್ಟು ದಕ್ಷಿಣೆ ಕೀಳಬಹುದು ಅನ್ನೋದು ಅವ್ರ ತರ್ಕ ಆಗುತ್ತೆ. ಜೊತೆಗೆ ವಜ್ರದ ಪುಡಿ ಅವಳಿಗೆ ಎಲ್ಲಿಂದ ಬಂತು? ಮನೆಯಲ್ಲಿದ್ದ ಒಡವೆಗಳನ್ನೆಲ್ಲ ತೆಗೆದಿಟ್ಟು ನೋಡ್ತಾರೆ. ಮುಖ್ಯವಾಗಿ ಒಂದೆರಡು ಒಡವೆಗಳಲ್ಲಿ ವಜ್ರಗಳಿರುತ್ತೆ, ಹಾಗಾಗಿ ಅವಳು ಅದನ್ನು ತಗೊಂಡಿಲ್ಲ. ಇದನ್ನೆಲ್ಲ ನೋಡಿ ಅಪರ್ಣನಿಗೂ ಕೂಡ ಮೈ ಮೇಲೆ ಪ್ರಜ್ಞೆ ಇರೋದಿಲ್ಲ. ಅವಳು ಕೂಡ ಮರದ ಕೊರಡನ ಹಾಗೆ ಕೂತ್ಬಿಟ್ಟಿರ್ತಾಳೆ. ಚಂದ್ರಳ ಬೆರಳಲ್ಲಿ ವಜ್ರದ ಉಂಗುರ ಇದ್ದಿದ್ದು ಮಂಗಳಿಗೆ ನೆನಪು ಬರುತ್ತೆ. ತಕ್ಷಣ ಅವಳು ಕೈ ನೋಡ್ತಾಳೆ, ವಜ್ರದ ಉಂಗುರ ಇರೋದಿಲ್ಲ. ಚಂದ್ರ ಎಡಗೈ ಮುಷ್ಟಿಯನ್ನು ಬಲವಾಗಿ ಮುಚ್ಕೊಂಡಿರ್ತಾಳೆ. ಏನಿರ್ಬೋದು ಈ ಮುಷ್ಟಿಲಿ ಅಂತ ಎಲ್ಲರೂ ನೋಡ್ತಾರೆ. ಪ್ರಾಣ ಹೋಗಿ ಕಾಲು ಗಂಟೆ ಅಷ್ಟೊತ್ತಿಗೆ ಹೆಣ ಎಲ್ಲ ಕಟ್ಟಿಗೆ ಥರ ಆಗೋಗಿರುತ್ತೆ. ಪೊಲೀಸರು ಹೆಣದ ಮುಷ್ಟಿಯನ್ನು ಬಿಡಿಸ್ತಾರೆ. ಅಪರ್ಣ ಚಿಟ್ಟನ್ನು ಚೀರ್ತಾಳೆ. ಅವಳು ಕೂಡ ಹಿಂದಕ್ಕೆ ಉರುಳು ಬಿದ್ದು ಬಿಡ್ತಾಳೆ. ಎಡಗೈಯ ಮುಷ್ಟಿ ಒಳಗಡೆ ಒಂದು ಚೀಟಿ ಇರುತ್ತೆ. ಪೊಲೀಸರಿಗೆ ಒಂದು ದೊಡ್ಡ ಸಂಶೋಧನೆಯಾಗುತ್ತೆ. ಡಾಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಎಲ್ಲರೂ ಚೀಟಿಯನ್ನು ಓದ್ತಾರೆ, ಮುಖ ಮುಖ ನೋಡ್ಕೊಳ್ತಾರೆ. ಎರಡು ಬದಿಯಲ್ಲಿ ನಾಲ್ಕು ಪದಗಳಲ್ಲಿ ಅವಳ ಒಂದು ಸಾವಿನ ರಹಸ್ಯ ಅಡಗಿ ಕೂತಿರುತ್ತೆ.
ವಜ್ರ ಕುಡ್ದಿದ್ದಾಳಂತೆ, ಏನೋ ಚೀಟಿ ಬರೆದಿದ್ದಿದ್ದಾಳಂತೆ ಅನ್ನೋ ಮಾತು ಬಾಯಿಂದ ಬಾಯಿಗೆ ಹಾರಿ ಚಂದ್ರಶೇಖರಯ್ಯನ ಕಿವಿಗೂ ಕೂಡ ಬೀಳುತ್ತೆ. ಆತ ನಿಂತಲ್ಲೇ ಬೆರಳು ಮುರ್ಕೊಳ್ತಾನೆ, ಗೋಡೆಗೆ ತಲೆ ಕುಟ್ಕೊತಾನೆ. ತಾನು ಹೆಣ ನೋಡಬೇಕು ಅಂತ ತಹತಹಿಸ್ತಿದ್ದ ಸೋಮುವನ್ನು ತಂಗಮ್ಮ ಮತ್ತು ಗುಂಡಮ್ಮ ಹಿಡಿದು ಕೂರಿಸ್ಕೊಂಡಿರ್ತಾರೆ. ಇಲ್ಲಮ್ಮ, ಒಂದೇ ಒಂದು ಸಲ ನಾನು ನೋಡ್ಕೊಂಡು ಬರ್ತೀನಿ ಬಿಡಿ ನನ್ನ ಅಂದ್ಬಿಟ್ಟು ತಾಯಿ ಅಜ್ಜರ ಕೈ ಕೊಸರಾಡ್ಕೊಂಡು ಸೋಮು ಹೊರಡ್ತಾನೆ. ಅವಧಾನಿಗಳು ಕೂಡ ಆ ಗದ್ದಲದಲ್ಲೆಲ್ಲೋ ಸೇರಿಕೊಂಡಿರ್ತಾರೆ. ತಂಗಮ್ಮ ಮತ್ತು ಗುಂಡಮ್ಮ ಕೂಡ ಚಂದ್ರಳಿಗೋಸ್ಕರ ಕಣ್ಣೀರು ಹರಿಸ್ತಾ ಇರ್ತಾರೆ. ಅಯ್ಯೋ ಪಾಪಿ ಮುಂಡೆದು, ಆ ಜಾತಿಲಿ ಹುಟ್ಟೋ ಹೆಣ್ಣು ಅಲ್ಲ ಅದು, ಹೀಗೆ ಸಾಯೋಕ್ಕೆ ಪಾಪ ಈ ಹಾಳು ರೂಪ ಗುಣ ಎಲ್ಲ ಇತ್ತೋ ಏನೋ ಅದಕ್ಕೆ ಪಾಪ. ಬೆಳಗ್ಗೆ ಬಂದು ಎಲ್ಲರಿಗೂ ನಮಸ್ಕಾರ ಹಾಕಿ ಹೋಯಿತು. ಆ ಸುಡುಗಾಡು ಸಂಗವ್ವ ಏನು ಮಾಡ್ತೋ ಏನು ಕತೆನೋ, ನಾ ಮದುವೆ ಮಾಡ್ಕೋತೀನಿ ಅಂತ ಮೂರು ಹೊತ್ತು ಬಡ್ಕೊತಿತ್ತು. ಇದಕ್ಕೆ ತನ್ನ ಪಿಶಾಚಿ ಬಡ್ಕೊಂಡಿತ್ತು ಮುದುಕಿಗೆ, ಯಾವನ್ನ ಬಲವಂತವಾಗಿ ಗಂಟು ಹಾಕಕ್ಕೆ ನೋಡಿದ್ಲೇನೋ ಪಾಪ, ಅದಕ್ಕೆ ಬೇಕಿರಲಿಲ್ಲ, ಕೊಡ್ತು ಕೈನ. ಬಂಗಾರದಂಥ ಹುಡುಗಿ ಪಾಪ ಅನ್ಯಾಯವಾಗಿ ಕೊಂದು ಹಾಕಿದ್ರು ಅದನ್ನು ಅಂತ ಗುಂಡಮ್ಮ ಒಟ್ಗುಡ್ತಿರ್ತಾರೆ. ಸೋಮು ಈ ಮಾತನ್ನೆಲ್ಲ ಕೇಳಿಸ್ಕೊಳ್ತಾನೆ. ಇಲ್ಲ ನಾನು ಹೋಗ್ತೀನಿ ಅಂತ ಎದ್ದು ನಿಂತ್ಕೊತಾನೆ. ಬೇಡಪ್ಪ ನೀವು ಹೋಗಬಾರ್ದು ಅಲ್ಲಿ ಅಂತ ಗುಂಡಮ್ಮ ಕೂಗ್ತಿದ್ರು ಕೂಡ ಸೋಮು ಕೇಳಿಸ್ಕೊಳ್ಳದ ಹಾಗೆ ಬಾಣದ ಹಾಗೆ ಜಗಲಿಯನ್ನು ಇಳಿದು ಜನಸಂದಣಿಯಲ್ಲಿ ನುಸುಳ್ತಾನೆ. ತಂಗಮ್ಮ ಕೂಡ ಜಗಲಿಗೆ ಬರ್ತಾರೆ. ಚಂದ್ರಶೇಖರಯ್ಯ ಅಲ್ಲೇ ನಿಂತಿರ್ತಾರೆ. ತಂಗಮ್ಮ ಕೂಗ್ಕೊತಾರೆ, ಅಯ್ಯೋ ಸೋಮು ಓಡ್ ಹೋದ ಅಲ್ಲಿ, ನೀವಾದರೂ ಹೋಗಿ ಕರ್ಕೊಂಡು ಬನ್ನಿ ಅಂತ ಬೀಗರಿಗೆ ಹೇಳಿದಾಗ ಚಂದ್ರಶೇಖರಯ್ಯನಿಗೆ ಅಷ್ಟೇ ಸಾಕು ಅನಿಸುತ್ತೆ. ಅಳಿಯನ ಹಿಂದೆ ತಾವು ಕೂಡ ಹುಚ್ಚರ ಹಾಗೆ ಓಡ್ತಾರೆ. ಬರೀ ಹೆಂಗಸರ ಹಿಂಡು ತುಂಬಿಕೊಂಡಿರುತ್ತೆ ಅಲ್ಲಿ. ಸೋಮು ಎಲ್ಲರನ್ನೂ ಅತ್ತಿತ್ತ ತಳ್ಕೊಂಡು ಮನೆ ಒಳಗಡೆ ನುಗ್ಗಿ ಮಹಡಿ ಹತ್ತಾನೆ. ಅವನ ತಲೆ ತಿರುಗಿ ಕಣ್ಣು ಕೆತ್ತಲಿಟ್ಟಂಗಾಗತ್ತೆ. ಮಹಡಿ ಮೇಲೇ ಅವನನ್ನು ಹಿಡಿತಾರೆ ಚಂದ್ರಶೇಖರಯ್ಯ. ಮಾವ ಅಳಿಯ ಇಬ್ಬರು ಚಂದ್ರನನ್ನು ನೋಡ್ತಾರೆ. ಎರಡು ಕೈಯನ್ನು ಎದೆ ಮೇಲಿಟ್ಕೊಂಡು ಶಾಂತವಾಗಿ ಮಲಗಿರ್ತಾಳೆ ಚಂದ್ರ. ಆ ಕಂದಿ ಹೋದ ಮುಖದಲ್ಲೂ ಕೂಡ ಒಂದು ರೀತಿಯ ಸಮಾಧಾನದ ಪ್ರಶಾಂತತೆ ಇರುತ್ತೆ. ಪೊಲೀಸರು ಇನ್ನೂ ಏನೇನೋ ಬರ್ಕೊಳ್ತಾ ಇರ್ತಾರೆ. ಸೋಮು ಗೋಗರ್ಕೊಳ್ತಾ ಇರ್ತಾನೆ. ಡಾಕ್ಟ್ರೇ, ಚಂದ್ರು ಏನು ಮಾಡಿಕೊಂಡ್ರು ಜಾ ಡಾಕ್ಟ್ರೇ ಹೇಳಿ ಅಂತ ಕೇಳಿದಾಗ ಡಾಕ್ಟ್ರು ತಲೆ ಎತ್ತಿ ನೋಡ್ತಾರೆ. ಈ ಮಾತು ತಮ್ಮ ಚಿರಪರಿಚಿತ ಆದಂತಹ ಸೋಮು, ಬಾಲ್ಯದಿಂದ ಕಂಡಿದ್ದ ಹುಡುಗ, ಅವನು ಯಾಕೆ ಕೇಳ್ತಿದ್ದಾನೆ ಅಂತ ಅಂದ್ಕೊಳ್ತಾರೆ. ಯಾಕೆ ಸೋಮು ಇಷ್ಟೊತ್ತು ನೀ ಎಲ್ಲಿ ಹೋಗಿದ್ದೆ, ನಿನಗೆ ಗೊತ್ತಿಲ್ವಾ ಅಂತ ಕೇಳಿದಾಗ, ಇಲ್ಲ ಡಾಕ್ಟ್ರೇ ನನಗೆ ಗೊತ್ತಿಲ್ಲ, ನಮ್ಮಜ್ಜಿ ನನ್ನನ್ನು ಹೊರಗಡೆ ಬರೋಕ್ಕೆ ಬಿಡಲಿಲ್ಲ ಅಂಥೇಳಿ ಹೇಳ್ತಾನೆ. ಚಂದ್ರಶೇಖರಯ್ಯ ಕೂಡ ಅಪಾರ ವ್ಯಥೆಯಿಂದ ಮಗಳ ಶವವನ್ನು ನೋಡ್ತಾರೆ. ಈಗ ಅವರು ತಮ್ಮ ಗುಟ್ಟನ್ನು ಮರೆತು ಧಾರಾಳವಾಗಿ ಅಳ್ತಾ ಇರ್ತಾರೆ. ಡಾಕ್ಟ್ರ್ ಹೇಳ್ತಾರೆ, ಹುಡುಗಿ ಒಂದು ಚೀಟಿ ಬರೆದಿಟ್ಟು ಕೈಯಲ್ಲಿದ್ದ ವಜ್ರದ ಉಂಗುರದ ಪುಡಿಯನ್ನು ತಿಂದು ಸತ್ತಿದ್ದಾಳೆ, ಈ ಚೀಟಿ ನೋಡು, ಆದರೆ ಇದು ಯಾರಿಗೆ ಅಂತ ಗೊತ್ತಿಲ್ಲ ಅಂಥೇಳಿ ಹೇಳ್ತಾರೆ. ಮಾವ ಅಳಿಯ ಇಬ್ಬರು ಆ ಚೀಟಿಯನ್ನು ಓದ್ತಾರೆ. ಅದರಲ್ಲಿ ಬರೆದಿರುತ್ತೆ, ಅಪ್ಪ ನನಗೆ ಅಮೃತ ಕೊಟ್ರಿ ನೀವು, ನನ್ನ ಬದುಕನ್ನು ಪಾವನ ಮಾಡಿದ್ರಿ, ನಾನು ನಿಮಗೆ ಚಿರಋಣಿ ಅಂತ.
ಚೀಟಿಯ ಇನ್ನೊಂದು ಬಗೆಯಲ್ಲಿ ನನ್ನ ಏಳು ಜನ್ಮಕ್ಕೂ ನಾನು ನಿನ್ನವಳು ಅಂತ ಬರೆದಿರುತ್ತೆ. ಅಲ್ಲಿಗೆ ಗೆಜ್ಜೆ ಪೂಜೆ ಕತೆ ಮುಗಿಯುತ್ತೆ. ಇಷ್ಟು ದಿನವೂ ಎಮ್ ಕೆ ಇಂದಿರಾ ಅವರ ಗೆಜ್ಜೆ ಪೂಜೆ ಕಥೆಯನ್ನು ಎಲ್ಲರೂ ಕೇಳಿದ್ರಿ. ನಾನು ನನಗೆ ತೋಚಿದ ಹಾಗೆ ಹೇಳಿದೆ. ನಿಮಗೆ ಏನನ್ನಿಸ್ತು ಎಲ್ಲವನ್ನು ಹೇಳಿ. ಎಲ್ಲರಿಗೂ ನಮಸ್ಕಾರ. ಮತ್ತು ಇನ್ನೊಂದು ಕತೆ ಜೊತೆಗೆ ಬರ್ತೀನಿ. ಎಲ್ರಿಗೂ ನಮಸ್ಕಾರ. ಇವತ್ತಿಗೆ ಗೆಜ್ಜೆ ಪೂಜೆ ಕತೆ ಮುಕ್ತಾಯ ಆಗುತ್ತೆ. ಕೇಳ್ತಾ ಇರೋ ನಿಮಗೆಲ್ಲರಿಗೂ ನಮಸ್ಕಾರಗಳು. ಇದು ಚಲನಚಿತ್ರವಾಗಿ ಹೆಸರಾಗಿದ್ದ ಕತೆ ಇದು. ಕಲ್ಪನಾ, ಗಂಗಾಧರ್, ಅಶ್ವತ್ಥ, ಪಂಡರಿಬಾಯಿ, ಅನ್ನಪೂರ್ಣಮ್ಮ, ಲೋಕನಾಥ್, ಆರತಿ, ಸುಂದರಕೃಷ್ಣ ಅರಸು ಇತ್ಯಾದಿ ಇನ್ನು ಕೆಲವರು ಹೆಸರುಗಳನ್ನು ಬಿಟ್ಟಿರ್ಬೋದು. ಎಲ್ಲರೂ ಮಾಡಿರ್ತಕ್ಕಂಥ ಚಿತ್ರ ಇದು. ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನ. ಚಂದ್ರ ಆಗಿ ಕಲ್ಪನಾ, ಸೋಮು ಆಗಿ ಗಂಗಾಧರು, ಮತ್ತು ಸೋಮು ತಂದೆ ತಾಯಿಯಾಗಿ ಆರತಿ, ಪಂಡರೀಬಾಯಿ, ಮತ್ತು ಅಪರ್ಣ ಆಗಿ ಲೀಲಾವತಿ, ಲೀಲಾವತಿಯ ಪ್ರಿಯಕರ ಚಂದ್ರಶೇಖರ ಆಗಿ ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಆಮೇಲೆ ಬರ್ತಕ್ಕಂಥ ಪುಟ್ಟಣ್ಣ ಶೆಟ್ಟರ ಪಾತ್ರದಲ್ಲಿ ಲೋಕನಾಥ್, ಆಮೇಲೆ ಲಲಿತಾ ಪಾತ್ರದಲ್ಲಿ ಆರತಿ, ಆರತಿ ಗಂಡನಾಗಿ ಸುಂದರಕೃಷ್ಣ ಅರಸು, ಇವರಿಬ್ಬರು ಆವಾಗ ಇಂಟ್ರಡ್ಯೂಸ್ ಆಗಿದ್ದವ್ರದ್ದು. ಇಷ್ಟು ನೆನಪಾಗ್ತಾ ಇರೋದು. ಒಮ್ಮೆ ನೋಡಿ ಸಾಧ್ಯ ಆದರೆ ಕೇಳಿದೆ. ಎಲ್ಲರಿಗೂ ನಿಮಗೆಲ್ಲರಿಗೂ ನಮಸ್ಕಾರಗಳು. ಮತ್ತು ನಾಳೆ ಹೊಸ ಕಥೆಯೊಂದಿಗೆ ಬರ್ತೀನಿ. ನಮಸ್ಕಾರ.